ಬಂಗಾರಪ್ಪ ಎನ್ನೋದು ಕೇವಲ ಹೆಸರಲ್ಲ, ಹಿಂದುಳಿದ ಮಧ್ಯಮ ವರ್ಗದ ಬಡವರ, ಶ್ರಮಿಕರ ಪಾಲಿನ ಬಂಗಾರದ ಗಟ್ಟಿ. ಇಂದಿನ ರಾಜಕೀಯ ವ್ಯವಸ್ಥೆ ಮತ್ತು ಕೆಲ ರಾಜಕಾರಣಿಗಳು ಬಳಸುವ ಶಬ್ದಗಳನ್ನೆಲ್ಲ ನೋಡಿದಾಗ ರಾಜಕೀಯವೇ ಹೀಗೆ ಎಂದು ಬಹುತೇಕರಿಗೆ ಅನಿಸಿರಬಹುದು. ಇಂದಿನ ನಮ್ಮಂತ ಯಂಗ್ ಜನರೇಷನ್ಗೆ ಪೂರ್ಣ ಇತಿಹಾಸ ಗೊತ್ತಿಲ್ಲ. ರಾಜಕೀಯ ಸಾಮಾಜಿಕ ಚರ್ಚೆ ಬಂದಾಗ ಎದುರಾಳಿಯನ್ನ ಒಬ್ಬ ನಾಯಕ ಹೇಗೆ ಕೆಟ್ಟದಾಗಿ ವೈಯಕ್ತಿಕವಾಗಿ ನಿಂದಿಸಿದ, ಆತನಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಮಂದಿ ಫಾಲೋವರ್ಸ್ ಇದ್ದಾರೆ, ಅವನು ಯಾವ ತರ ಸಿನಿಮಾ ರೀತಿಯಲ್ಲಿ ಡೈಲಾಗ್ ಉದುರಿಸ್ತಾನೆ ಎನ್ನುವುದರ ಮೇಲೆ ವಾವ್ ವಾವ್ ಎನ್ನುವ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಶಾಸಕರಾಗಿಯೂ ಸಂಸದರಾಗಿಯೂ ಒಂದು ದಿನವೂ ಕ್ಷೇತ್ರದ ಜನರ ಬಗ್ಗೆ ತಲೆ ಕೆಡಿಸಿಕೊಂಡಿರದ ವ್ಯಕ್ತಿಯನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ಜನಪ್ರಿಯ ಶಾಸಕ, ಜನಪ್ರಿಯ ಸಂಸದ ಎಂದು ಸಂಬೋಧಿಸಿ ಅವರನ್ನ ಮೆರೆಸ್ತೇವೆ. ಅದನ್ನೇ ನಾವು ವ್ಯಕ್ತಿಯೊಬ್ಬನ ಜನಪ್ರಿಯತೆ ಎಂದು ನಂಬುತ್ತಿದ್ದೇವೆ. ಆದ್ರೆ ಸೋಷಿಯಲ್ ಮೀಡಿಯಾ ಮತ್ತು 24/7 ನ್ಯೂಸ್ ಚಾನೆಲ್ ಇಲ್ಲದೆ ಇದ್ದ ಸಮಯದಲ್ಲಿ ಸಾರೆಕೊಪ್ಪ ಬಂಗಾರಪ್ಪ ಎಷ್ಟು ಜನಪ್ರಿಯ ಆಗಿದ್ದರು ಗೊತ್ತೇ? ರಾಜಕೀಯ ಆಸಕ್ತಿಯೇ ಇಲ್ಲವಾಗಿತ್ತು ಬಂಗಾರಪ್ಪರಿಗೆ. ಬಡವರ ಬಂಧು, ದೀನದಲಿತರ ಉದ್ಧಾರಕ ಎನ್ನುವ ಪದಪುಂಜಗಳನ್ನು, ಘೋಷಣೆಗಳನ್ನು ದಿನನಿತ್ಯ ಕೇಳುತ್ತೇವೆ. ಆದ್ರೆ ಆ ಎಲ್ಲ ಶಬ್ದಗಳಿಗೆ ಅನ್ವರ್ಥಕ ಪದವೇ ದಿವಂಗತ ಶ್ರೀ ಎಸ್ ಬಂಗಾರಪ್ಪನವರು. ಶಿವಮೊಗ್ಗದಲ್ಲಿ ವಕೀಲಿಕೆ ಪ್ರಾಕ್ಟೀಸ್ ಮಾಡುತ್ತಾ ಆ ಜಿಲ್ಲೆಯ ಉತ್ತಮ ವಕೀಲ ಎನ್ನುವ ಬಿರುದು ಪಡೆದುಕೊಂಡಿದ್ದ ಶ್ರೀ ಬಂಗಾರಪ್ಪರನ್ನ ಚುನಾವಣೆಗೆ ನಿಲ್ಲುವಂತೆ ಸಾರ್ವಜನಿಕ ಜೀವನಕ್ಕೆ ಕರೆದುಕೊಂಡು ಬಂದವರು ದಿವಂಗತ ಶಾಂತವೇರಿ ಗೋಪಾಲಗೌಡರು. ಜಿಲ್ಲೆಗೊಬ್ಬ ವಿದ್ಯಾವಂತ ರಾಜಕೀಯ ನಾಯಕ ಬೇಕು ಎನ್ನುವ ಹುಡುಕಾಟದಲ್ಲಿ ಇದ್ದಾಗ ಹೋರಾಟಗಾರ ಮರಿಯಪ್ಪ ಮತ್ತು ಬಸಪ್ಪ ಅವರ ಮೂಲಕ ಬಂಗಾರಪ್ಪ ಅವರ ಬಗ್ಗೆ ತಿಳಿದ ಶಾಂತವೇರಿ ಗೋಪಾಲಗೌಡರು ಅಜ್ಜ ಕಲ್ಲಪ್ಪನನ್ನ ಒಪ್ಪಿಸಿ ಬಂಗಾರಪ್ಪ ಅವರನ್ನ 1967ರ ವಿಧಾನಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ. ಅಲ್ಲಿ ತನಕ ರಾಜಕೀಯದ ಬಗ್ಗೆ ಎಳ್ಳಷ್ಟು ಗೌರವ, ಅಭಿಮಾನ ಹೊಂದಿರದ ಬಂಗಾರಪ್ಪ ಅವರು ತನ್ನ ವಕೀಲ ಸ್ನೇಹಿತ ಕಾಗೋಡು ತಿಮ್ಮಪ್ಪ ಅವರ ಬಳಿ ಹೇಳ್ತಿದ್ರಂತೆ, ವಕೀಲ ಆಗಿದ್ಯಾ, ವಕೀಲ ಕೆಲಸ ಮಾಡೋದ್ ಬಿಟ್ಟು ರಾಜಕೀಯಕ್ಕೆ ಹೋಗಿದ್ದೀಯಾ, ಅದೆಲ್ಲ ಬೇಕಾ ಎಂದು ಪ್ರಶ್ನೆ ಮಾಡ್ತಿದ್ರಂತೆ. ಆದ್ರೆ ರಾಜಕೀಯ ಇಷ್ಟ ಇಲ್ಲದ ಬಂಗಾರಪ್ಪನವರು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದು ಮಾತ್ರ ಇತಿಹಾಸ. ವಿಶೇಷ ಅಂದ್ರೆ 1962ರಲ್ಲೇ ಸೋಷಲಿಸ್ಟ್ ಪಾರ್ಟಿಯಿಂದ ಚುನಾವಣೆ ಎದುರಿಸಿ ಸೋತಿದ್ದ ಶ್ರೀ ಕಾಗೋಡು ತಿಮ್ಮಪ್ಪನವರು 1967ರಲ್ಲಿ ಸೋಷಲಿಸ್ಟ್ ಪಾರ್ಟಿಯಿಂದ ಮತ್ತೆ ಪರಾಜಿತರಾಗ್ತಾರೆ. ಆದ್ರೆ ಮೊದಲ ಚುನಾವಣೆಯಲ್ಲೇ ಗೆಲುವು ಕಂಡ ಬಂಗಾರಪ್ಪ ಅವರು ರಾಷ್ಟ್ರದ ನಾಯಕ ಎನಿಸಿಕೊಂಡ್ರು. ಸಾಲ ಮಾಡಿ ಕಾರ್ ಖರೀದಿ. 1967ರಲ್ಲಿ ಮೊದಲ ಚುನಾವಣೆ ಎದುರಿಸಿದ್ದ ಬಂಗಾರಪ್ಪ ಅವರದು ಕಲರ್ಫುಲ್ ಬದುಕು. ಚುನಾವಣೆಗೆ ನಿಂತಿದ್ದು ಮಾತ್ರವಲ್ಲ, ಮೊದಲ ಚುನಾವಣೆಯಲ್ಲೇ ಜಮೀನ್ದಾರ ಶ್ರೀ ಸ್ವಾಮಿರಾವ್ ಅವರ ಬಳಿ 2500 ರೂಪಾಯಿ ಸಾಲ ಮಾಡಿ ಫೋರ್ಡ್ ಫೋಕ್ಸ್ ಎನ್ನುವ ಸೆಕೆಂಡ್ ಹ್ಯಾಂಡ್ ಕಾರು ಖರೀದಿಸ್ತಾರೆ. ಆ ಸಾಲವನ್ನು ಸುಮಾರು 3 ವರ್ಷಗಳ ಬಳಿಕ ತೀರಿಸ್ತಾರೆ.
ಜೇಬಿನಲ್ಲಿ 120 ರೂಪಾಯಿ. ಬಂಗಾರಪ್ಪ ಅವರು ಸಿಎಂ ಆಗುವ ತನಕ ಸ್ವತಃ ತಾವೇ ಸಾಗರದಿಂದ ಬೆಂಗಳೂರಿನ ತನಕ ಕಾರು ಓಡಿಸಿಕೊಂಡು ಬರ್ತಾ ಇದ್ರಂತೆ. ಪಕ್ಕದಲ್ಲಿ ಚಿಕ್ಕ ಹುಡುಗ ಇದ್ದರೂ ಬೆಂಗಳೂರು ತಲುಪುವ ತನಕ ರಾಜಕೀಯ ಚರ್ಚೆ ಮಾಡ್ತಿದ್ರಂತೆ. ಆ ಚಿಕ್ಕ ಹುಡುಗನಿಗೆ ರಾಜಕೀಯ ಅರ್ಥ ಆಗುತ್ತೆ ಎಂಬ ಕಾರಣಕ್ಕಲ್ಲ, ಬದಲಾಗಿ ತನ್ನ ಮುಂದಿನ ರಾಜಕೀಯವನ್ನು ಅವರೇ ಸ್ವಯಂ ವಿಮರ್ಶೆಗೆ ಒಳಪಡಿಸಿಕೊಳ್ತಿದ್ದ ಬಗೆಯದು. ಸಾಗರದಲ್ಲಿ ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಕೊಂಡು ಹೊರಟರೆ ಹೆಚ್ಚೆಂದರೆ ಜೇಬಿನಲ್ಲಿ 120 ರೂಪಾಯಿ ಇಟ್ಟುಕೊಂಡು ಬೆಂಗಳೂರು ಕಡೆ ದಾರಿ ಹಿಡಿತಿದ್ರಂತೆ. ಕಾರ್ ಪಂಚರ್, 25,000 ಕಲೆಕ್ಷನ್. ಬಂಗಾರಪ್ಪ ಅವರು ಊರಿಂದ ಬೆಂಗಳೂರು ತಲುಪುವ ಮುನ್ನ ಕಾಯಂ ಊಟ ತಿಪಟೂರಿನ ಒಂದು ಹೋಟೆಲ್ನಲ್ಲಿ. ಮುದ್ದೆ ಮಟನ್ ಇಷ್ಟದ ಭೋಜನ. ಒಂದು ದಿನ ಬೆಂಗಳೂರಿಗೆ ಬರುವಾಗ ಅವರ ಕಾರು ಅರಸೀಕೆರೆ ಬಳಿ 2 ಟೈರ್ ಪಂಚರ್. ಏನ್ ಮಾಡೋದು, ಪಕ್ಕದಲ್ಲಿ ತಮ್ಮ ಕುಟುಂಬದ ಒಬ್ಬ ಹುಡುಗ ಇದ್ದಾನೆ. ಆ ಹುಡುಗನಿಗೆ, ನೀನು ಇಲ್ಲೇ ಕಾರಿನಲ್ಲಿ ಕುಳಿತಿರು, ನಾನು ಇಲ್ಲೇ ಐಬಿಗೆ ಹೋಗಿ ಯಾರನ್ನಾದ್ರೂ ಕರೆದುಕೊಂಡು ಬರುತ್ತೇನೆ ಎಂದು ಕಾರಿನಿಂದ ಇಳಿದು ಹೊರಟ್ರಂತೆ. ಐಬಿಗೆ ಬಂಗಾರಪ್ಪ ಅವರು ಬಂದಿದ್ದಾರೆ ಎನ್ನುವ ಸುದ್ದಿ ತಿಳಿದು ಕೆಲ ಸಮಯದಲ್ಲೇ ಸಾವಿರಾರು ಜನರು ಸೇರಿದ್ರು. ಕಾರ್ ರೆಡಿ ಆಯ್ತು. ಅಲ್ಲಿ ಸೇರಿದ ಜನರೆಲ್ಲ ಬಂಗಾರಪ್ಪ ಅವರ ಕಾರು ಕೆಟ್ಟಿದೆ ಎಂದು ತಮ್ಮ ಕೈಲಿ ಇದ್ದಷ್ಟು ಹಣವನ್ನು ಬಂಗಾರಪ್ಪ ಅವರಿಗೆ ಪ್ರೀತಿಯಿಂದ ನೀಡಿದ್ರಂತೆ. ಕಾರ್ ಏರಿ ಬೆಂಗಳೂರಿಗೆ ಹೊರಟ ಬಂಗಾರಪ್ಪ ಅವರು ಆ ಬಾಲಕನ ಹತ್ತಿರ, ನೋಡೋ ಕಾರ್ ಪಂಚರ್ ಆಗಿದ್ದು ಆಯ್ತು, ಆದ್ರೆ 25,000 ರೂಪಾಯಿ ಬಂತಲ್ಲೋ, ಬಂಗಾರಪ್ಪ ಬಳಿ ಹಣ ಇಲ್ಲ ಎನ್ನೋದು ಜನರಿಗೆ ಗೊತ್ತಿದೆ ಕಣೋ ಎಂದ್ರಂತೆ. ಬಂಗಾರಪ್ಪ ಅವರಿಗೆ ಜನರು ದುಡ್ಡು ನೀಡಲು ಹಾತೊರೆಯುತ್ತಿದ್ದರು ಎನ್ನುವ ಅರ್ಥ ಅವರಿಗೆ 500 ರೂಪಾಯಿ ನೀಡಿದ್ರೆ ನಾಳೆ ಬಂಗಾರಪ್ಪ ಅವರು 50,000 ನಮಗೆ ನೀಡುತ್ತಾರೆ ಎನ್ನುವ ವಿಶ್ವಾಸದ ಮೇಲೆ. ಅದು ಬಂಗಾರಪ್ಪ ಅವರಿಗೆ ಇದ್ದ ಧಾರಾಳತನ, ಬಡವರ ಮೇಲೆ ತನ್ನ ಜನರ ಮೇಲೆ ಇದ್ದ ಪ್ರೀತಿ. ಅದಕ್ಕೆ ಅವರನ್ನು ಬಂಗಾರದ ಅಪ್ಪ ಎನ್ನಬಹುದು. ಕಾವೇರಿ ಗಲಾಟೆ ಮತ್ತು 3 ದಿನ ಶಾಲಾ ರಜೆ ವಿಸ್ತರಣೆ ಆಗಿದ್ದು. ಬಂಗಾರಪ್ಪ ಅವರು ತಮಿಳುನಾಡಿಗೆ ನೀರು ಹರಿಸದೆ ರಾಜ್ಯದ ಜನರ ಪರ ನಿಂತ ಕೆಚ್ಚೆದೆಯ ಕನ್ನಡಿಗ. ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ದಿನ ಅವರು ಮನೆಯಲ್ಲಿ ಊಟಕ್ಕೆ ಕುಳಿತಿದ್ರಂತೆ. ತನ್ನ ಕುಟುಂಬದ ಸಂಬಂಧಿಕರ ಮಕ್ಕಳು ಯಾರೂ ಊಟ ಮಾಡದೆ ಸುಮ್ಮನೆ ಕುಳಿತಿದ್ರಂತೆ. ಯಾಕ್ರೋ ಊಟ ಮಾಡ್ತಿಲ್ಲ ಎಂದು ಕೇಳಿದ್ದಕ್ಕೆ, ನಾಳೆಯಿಂದ ಶಾಲೆ ಶುರು, ಕಾವೇರಿ ಗಲಾಟೆ ಮುಕ್ತಾಯ ಆಗಿದೆ, ನಾವು ಊರಿಗೆ ಹೋಗ್ತೇವೆ ಎಂದಾಗ, ಇಲ್ಲ ಇಲ್ಲ, ನಾಳೆ ನೀವೆಲ್ಲ ಇಲ್ಲೇ ಇರ್ಬೇಕು ಎಂದು ಫರ್ಮಾನು ಹೊರಡಿಸ್ತಾರೆ. ಇಲ್ಲ, ನಾವು ಹೋಗ್ಲೇಬೇಕು, ಇಲ್ಲವಾದರೆ ಟೀಚರ್ ಬೈತಾರೆ ಎಂದಾಗ, ಈಗೇನು ನಿಮ್ಗೆ 3 ದಿನ ಹೆಚ್ಚಿಗೆ ರಜಾ ತಾನೇ ಬೇಕು ಅಲ್ಲವೇ ಎಂದವರೇ. ನಿಮಗೆ 3 ದಿನ ಹೆಚ್ಚು ರಜೆಯಿಂದ ಖುಷಿ ಸಿಗುತ್ತದೆ ಎಂದಾದ್ರೆ ನಮ್ಮ ಮನೆ ಮಕ್ಕಳಿಗೆ ಮಾತ್ರ ಅಲ್ಲ, ಆ ಖುಷಿ ಇಡೀ ರಾಜ್ಯದ ಮಕ್ಕಳಿಗೂ ಸಿಗಲಿ ಎಂದವರೇ ತನ್ನ ಸೆಕ್ರೆಟರಿಗೆ ಹೇಳಿ ಇನ್ನೆರಡು ದಿನ ಶಾಲಾ ರಜೆಯನ್ನು ವಿಸ್ತರಣೆ ಮಾಡಿ ಎಂದು ಆದೇಶ ಮಾಡಿದ್ರು. ಬಂಗಾರಪ್ಪ ಅವರು ಖುಷಿಯನ್ನು ಪ್ರೀತಿಯನ್ನು ಕೇವಲ ತಮ್ಮ ಮನೆ ಮಕ್ಕಳಲ್ಲಿ ಮಾತ್ರ ನೋಡ್ಲಿಲ್ಲ, ರಾಜ್ಯದ ಎಲ್ಲಾ ಮಕ್ಕಳು ತಮ್ಮ ಮನೆ ಮಕ್ಕಳಂತೆ ಕಂಡವರು.